ಸಣ್ಣ ಮತ್ತು ಅತಿಸಣ್ಣ ರೈತರನ್ನು ಡಿಜಿಟಲ್ ಮಾರುಕಟ್ಟೆ ಕಲ್ಪಿಸುವ ಉದ್ದೇಶದಿಂದ ಭೂಮಿ ಡಿಜಿಟಲ್ ಎಂಬ ಹೊಸ ಆ್ಯಪ್ ಒಂದನ್ನು ಪರಿಚಯಿಸಲಾಗಿದೆ ಈ ಆ್ಯಪ್ನಲ್ಲಿ ಸೀಮಿತ ಮಾರುಕಟ್ಟೆ ಪ್ರವೇಶ ಅಥವಾ ಮಾನ್ಯತೆ ಹೊಂದಿರುವ ರೈತರಿಗೆ ಅವರು ಬೆಳೆದಿರುವಂತಹ ಉತ್ಪನ್ನಗಳನ್ನು ಡಿಜಿಟಲ್ ಮಾರುಕಟ್ಟೆಗೆ ಸೇರಿಸಲು ಅವಕಾಶವಿರುತ್ತದೆ ಆರಂಭಿಕ ಚಂದಾದಾರಿಕೆ ಮಾದರಿ ಅಡಿಯಲ್ಲಿ ವೇದಿಕೆಯು ಉಚಿತವಾಗಿ ರೈತರಿಗೆ ಮಾರುಕಟ್ಟೆ ಬೆಲೆ ಕೀಟ ನಿರ್ವಹಣೆ ಮತ್ತು ಖರೀದಿದಾರರೊಂದಿಗೆ ನೇರ ಸಂಪರ್ಕಗಳನ್ನು ನಿರ್ಣಾಯಕ ಸಾಧನ ಸೌಲಭ್ಯಗಳನ್ನು ನೀಡುತ್ತದೆ ಅಲ್ಲದೆ ನಗರದ ಗ್ರಾಹಕರು ತಾಜಾ ಮತ್ತು ಭೂಮಿ ಸ್ಟೋರ್ ಮೂಲಕ ಹಣ್ಣುಗಳು ಮತ್ತು ತರಕಾರಿಗಳನ್ನು ಖರೀದಿಸುವ ಮೂಲಕ ನೇರವಾಗಿ ರೈತರನ್ನು ಬೆಂಬಲಿಸಬಹುದಾಗಿದೆ ಈ ವೇದಿಕೆಗಳು ಗ್ರಾಹಕರಿಗೆ ತಾಜಾ ಉತ್ಪನ್ನಗಳನ್ನು ಪೂರೈಸುತ್ತದೆ ಇವುಗಳನ್ನು ಮುಖ್ಯವಾಗಿ ಸ್ಥಳೀಯ ರೈತರಿಂದ ಪಡೆಯಲಾಗುತ್ತದೆ ಈ ಮಾರ್ಗಗಳ ಮೂಲಕ ಖರೀದಿಸುವ ಗ್ರಾಹಕರು ರೈತರ ಉತ್ಪನ್ನಗಳಿಗೆ ಬೇಡಿಕೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ ಎಂದು ಭೂಮಿ ಆ್ಯಪ್ನ ಸಿಇಒ ರಘುನಂದನ್ ಅವರು ಕಲಬುರಗಿ ಪಸ್ಟ್ ಜೊತೆಗೆ ಮಾತನಾಡುತ್ತಾ ಮಾಹಿತಿಯನ್ನು ಹಂಚಿಕೊಂಡರು ಕರ ರೈತ ಬಾಂಧವರೇ ನನ್ನ ರಘುನಂದನ್ ಅಂತ ಭೂಮಿ ಡಿಜಿಟಲ್ ಕೃಷಿ ವೇದಿಕೆಯ ಸಿಇಒ ನಮ್ಮ ಭೂಮಿ ಡಿಜಿಟಲ್ ಕೃಷಿ ವೇದಿಕೆಯ ಮೂಲ ಉದ್ದೇಶ ಪ್ರತಿಯೊಬ್ಬ ರೈತನಿಗೂ ಡಿಜಿಟಲ್ ವೇದಿಕೆಯಲ್ಲಿ ದಾರಿ ತರಬೇಕೆಂದು ಮೊದಲನೇದಾಗಿ ಡಿಜಿಟಲ್ ವೇದಿಕೆಗೆ ತಂದಾಗ ನಿಮ್ಮ ಬೆಳೆಯನ್ನು ಗೋಚರಿಸೋದು ಮೂಲತಃ ಗೋಚರಿಸರಿಂದ ಏನಾಗುತ್ತೆ ಅಂದರೆ ನೀವು ಯಾರು ಯಾವ ಊರಲ್ಲಿ ಏನು ಬೆಳೀತಾ ಇದ್ದೀರಾ ಅಂತ ತಿಳಿದುಕೊಳ್ಳೋದ್ರಿಂದ ಹೆಚ್ಚಾದ ಮಾರಾಟಗಾರರು ಕೊಳ್ಳೋರಾಗಲಿ ಮಾರೋರಾಗಲಿ ನಿಮಗೆ ಸಂಪರ್ಕ ನೇರವಾಗಿ ಮಾಡ್ತಾರೆ ಇದರಿಂದ ಮುಖ್ಯ ಬೆನಿಫಿಟ್ ಏನು ಅಂದರೆ ನೀವು ಮಾರೋವಾಗಲಲ್ಲಿ ಕೊಳ್ಳೋವಾಗಲಿ ನಿಮಗೆ ಕೊಂಡ್ಕೊಳ್ಬೇಕಾದ್ರೆ ನೀವು ಕಡಿಮೆ ದರದಲ್ಲಿ ಕೊಂಡ್ಕೊಬೋದು ಅವಕ್ಕೆ ಆಯ್ಕೆಗಳು ಜಾಸ್ತಿ ಆಗುತ್ತೆ ಮಾರಾಟ ಮಾಡಬೇಕಾದ್ರೆ ಆಯ್ಕೆ ಜಾಸ್ತಿ ಆಗುತ್ತೆ ಹೆಚ್ಚಾಗಿ ಮಾರ್ಬೋದು ನಿಮ್ಮ ಲಾಭನ ಇನ್ಕ್ರೀಸ್ ಮಾಡಬೇಕನ್ನೋದೇ ನಮ್ಮ ಉದ್ದೇಶ ಎರಡನೇದು ನಿಮ್ಮ ದೈನಂದಿನ ಮಾರುಕಟ್ಟೆ ದರ ದೇಶಾದ್ಯಂತ ಸಿಗೋದ್ರಿಂದ ನೀವು ಯಾವ ಮಾರುಕಟ್ಟೆಯಲ್ಲಿ ಏನಿದೆ ಅನ್ನೋ ತಿಳಿದುಕೊಳ್ಳೋದ್ರಿಂದ ನೀವು ಹೆಚ್ಚು ಲಾ ನೆಗೋಷಿಯೇಷನ್ ಮಾಡೋಂಥ ಅವಕಾಶ ನಿಮಗೆ ಸಿಗುತ್ತದೆ ಮೂರನೇದು ಒಂದು ಬೆಳೆಯಿಂದ ಇನ್ನೊಂದು ಬೆಳೆ ಹಾಕಬೇಕಾದ್ರೆ ಎಷ್ಟೋ ಸರಿ ನಾವು ಸಾಯಿಲ್ ಟೆಸ್ಟ್ ಇವೆಲ್ಲ ಮಾಡದೇ ಇರೋದ್ರಿಂದ ಏನೇನು ಮಾಡಬೇಕು ಯಾವ್ಯಾವ ಒಂದು ಪಾಲ ಇದನ್ನು ನಾವು ಪಾಲಿಸಿ ಮಾಡೋದನ್ನು ಫಾಲೋ ಮಾಡಿದ್ರೆ ನಾವು ಯಾವ ರೀತಿಯಾಗಿ ಹೆಚ್ಚು ಇಳುವರಿ ಪಡ್ಕೋಬೋದು ಅನ್ನೋದನ್ನು ನಾವು ಫ್ರೀಯಾಗಿ ತಿಳಿಸ್ಕೊಡ್ತೀವಿ ಇದು ಬಿಟ್ಟು ನೀವು ಹೆಚ್ಚು ಉದ್ಯಮಿ ಥರ ಕೆಲಸ ಮಾಡಬೇಕು ಅಂದರೆ ನಮ್ಮ ಪೇಯ್ಡ್ ಸಬ್ಸ್ಕ್ರಿಪ್ಷನಲ್ಲಿ ಬರ್ಬೋದು ಅದು ವರ್ಷ ದಿನಕ್ಕೆ ಒಂದು ರೂಪಾಯಿ ಅಂತ ಮುನ್ನೂರ ಅರವತ್ತು ರೂಪಾಯಿ ಇರುತ್ತೆ ಇಂದಿನ ದಿನಗಳಲ್ಲಿ ನಾವು ಒಂದು ಹೊಸ ಕಾರ್ಯಕ್ರಮ ಮಾಡಿದ್ದೀವಿ ಇದರಲ್ಲಿ ಏನಂದರೆ ಯಾರ್ಯಾರು ಸಿಟಿದಲ್ಲಿದ್ದಾರೆ ಅವರು ನಿಮಗೆ ಅರವತ್ತು ರೂಪಾಯಿ ಕೊಟ್ಟು ಸ್ಪಾನ್ಸರ್ ಮಾಡೋಂಥ ಒಂದು ಕಾರ್ಯಕ್ರಮ ಐ ಸಪೋರ್ಟ್ ಫಾರ್ಮರ್ ಅಂತ ತಂದಿದ್ದೀವಿ ಈ ನಿಟ್ಟಿನಲ್ಲಿ ನಿಮ್ಮ ಸ್ಪಾನ್ಸರ್ಶಿಪ್ ಬೇಕು ಅಂದರೆ ಮೊದಲನೇದು ನೀವು ಫ್ರೀಯಾಗಿ ನೋಂದಣಿ ಆಗಬೇಕು ಸ್ಪಾನ್ಸರ್ಶಿಪ್ ಮುನ್ನೂರವತ್ತು ರೂಪಾಯಿ ಸಿಕ್ಕಿದ್ರೆ ನಿಮ್ಗೆ ಏನೆಲ್ಲ ಬರುತ್ತೆ ಅಂದರೆ ಮೊದಲನೇದಾಗಿ ನೀವು ಬೆಳೀತಾ ಇರೋಂಥ ಕ್ರಾಪ್ಗೆ ಪ್ರತಿ ಸೈಕಲಲ್ಲೂ ಅಂದರೆ ಪ್ರ್ಯಾಕ್ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಪ್ರಕಾರ ನೀವು ಬೇಕಾಗಿರೋಂಥ ಇನ್ ಆ ಟೈಮಲ್ಲಿ ಬರೋಂಥ ರೋಗಗಳು ಅದಕ್ಕೇನು ಪರಿಹಾರ ಅನ್ನೋದನ್ನೆಲ್ಲ ನಾವು ನೀವು ಕೇಳ್ದೇನೆ ನಾವು ಪ್ರತಿ ಹಂತದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ ಎರಡನೇದು ನೀವು ಬೇಯರ್ಸ್ನ ಯಾರ್ಯಾರು ಕೊಂಡ್ಕೊಬೇಕು ನಿಮ್ಮ ಹತ್ರ ಕೊಳ್ಳೋರು ಬರ್ತಾರೋ ಅವ್ರು ನಾನು ನಿಮ್ಮ ಊರು ನಿಮ್ಮ ಪ್ರದೇಶ ಬಿಟ್ಟು ದೇಶಾದ್ಯಂತ ಬೇಯರ್ಸ್ನ ಹುಡುಕ್ಬೋದು ಮೂರನೇದು ನೀವು ಏನು ಕ್ರಾಪ್ ಬೆಳೀತಾ ಇದ್ದೀರಾ ಅದಕ್ಕೆ ಪ್ರಾಫಿಟಬಿಲಿಟಿ ಕ್ಯಾಲ್ಕುಲೇಟರ್ ಅಂದರೆ ನಾನು ಲಾಭ ಮಾಡೋದನ್ನ ಇದೀವ ಅಂತ ತಿಳ್ಕೊಳ್ಳೋವಂಥ ಒಂದು ಅವಕಾಶ ಬರುತ್ತೆ ನಾಲ್ಕನೇದು ಮೇನ್ ಆಗಿ ನನಗೀಗ ಇನ್ಶೂರೆನ್ಸ್ ಬೇಕು ಇದು ಬೇಕು ಅಂದರೆ ನಿಮ್ಮಲ್ಲಿರುವಂಥ ನಾಲ್ಕೈದು ಜನನೇ ನೀವು ಸಂಪರ್ಕ ಮಾಡಿ ನಿಮಗೆ ಆಯ್ಕೆ ಇಲ್ಲದೆ ಎಷ್ಟೋ ಸಲ ಒಳ್ಳೊಳ್ಳೆ ಅವಕಾಶಗಳನ್ನ ಕಳ್ಕೊತೀರಿ ಈ ಅವಕಾಶಗಳೆಲ್ಲ ನಿಮಗೆ ಹೆಚ್ಚು ಬರುವಂಥ ಅವಕಾಶನ ಈ ಒಂದು ಪೇಡ್ ಸಬ್ಸ್ಕ್ರಿಪ್ಷನ್ ಮೂಲಕ ನಿಮ್ಗೆ ಸಿಗುತ್ತೆ ಇದರ ಮುಂದೆ ನಾವು ಪ್ರತಿಯೊಬ್ಬ ರೈತನನ್ನು ಒಬ್ಬ ಸಾಮಾನ್ಯ ಮನುಷ್ಯನಂತೆ ಅಥವಾ ಸೆಲೆಬ್ರಿಟಿಯಂತೆ ಕ್ರಿಕೆಟ್ ಪ್ಲೇಯರ್ ಆಗಿರ್ಬೋದು ಫಿಲಮ್ ಇರ್ಬೋದು ಆ ಥರ ರೀತಿ ನಿಟ್ಟಿನಲ್ಲಿ ಒಂದು ಅವಾರ್ಡ್ ಪ್ರೋಗ್ರಾಮ್ ಮಾಡೋದಕ್ಕೆ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಬೆಂಗಳೂರಿನಲ್ಲಿ ನಾವು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಇದಕ್ಕೆ ರೈತ ಭೂಮಿ ರೈತ ಪ್ರಶಸ್ತಿ ಅಂತ ಕರಿತೀವಿ ಇದು ಮೊದಲನೇ ಸಂಚಿಕೆ ಇದನ್ನು ಪ್ರೆಸ್ ಕ್ಲಬ್ ಬ್ಯಾಂಗ್ಳೂರು ಸಭಾಂಗಣದಲ್ಲಿ ನಡೆಯುತ್ತೆ ಈ ಕಾರ್ಯಕ್ರಮಕ್ಕೆ ನಾವು ರೈತರ ಅರ್ಜಿಗಳನ್ನ ಕರೆದಿದ್ದೀವಿ ಈ ಅರ್ಜಿಗಳನ್ನ ತಿಳಿದುಕೊಳ್ಳೋದಕ್ಕೋಸ್ಕರ ನಾವು ಇದರಲ್ಲಿ ಒಂದು ಸಮ ಮೊಬೈಲ್ ಸಂಖ್ಯೆಯನ್ನು ಕೊಡ್ತೀನಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಐ ಸಪೋರ್ಟ್ ಫಾರ್ಮರ್ ಡಾಟ್ ಕಾಮ ವೆಬ್ಸೈಟ್ಗೆ ಹೋಗಿ ನಿಮ್ಮ ಅರ್ಜಿಯನ್ನು ನೀವು ಸಲ್ಲಿಸ್ಬೋದು ಆಯ್ಕೆಯಾದ ಅರ್ಜಿ ರೈತರಿಗೆ ನಾವು ಪ್ರಶಸ್ತಿ ಪಡ್ತೀವಿ ಆ ಪ್ರಶಸ್ತಿಯನ್ನು ನಾವು ಬೆಂಗಳೂರಲ್ಲಿ ಮಾಡೋದ್ರಿಂದ ರೈತರು ಬ ಬೇಕಾಗಿರುವಂಥ ಖರ್ಚು ಕೂಡ ಬೆಂಗಳೂರು ಬಂದು ಹೋಗುವ ಖರ್ಚು ಕೂಡ ನಮ್ಮ ಸಂಸ್ಥೆನೇ ನೋಡ್ಕೊಳ್ಳುತ್ತೆ ಮೂರನೇದಾಗಿ ಈ ರೈತ ಪ್ರಶಸ್ತಿನಲ್ಲಿ ಗೆದ್ದಿರುವಂಥ ಪ್ರಾರ ರೈತರಿಗೆ ನಾವು ಮುಂದೆ ನಮ್ಮ ಅಂಬಾಸಿಡರ್ ಮಾಡಿ ಹೆಚ್ಚು ಹೆಚ್ಚು ಊರುಗಳಲ್ಲಿ ಅವರು ಬ ಮಾಡುವಂಥ ಒಂದು ಶ್ಲಾಘನೀಯ ಕೆಲಸನ ಸ್ಪ್ರೆಡ್ ಮಾಡಿ ಅವ್ರ ಥರನೇ ಸಹ ರೈತರು ಕೂಡ ಹೆಚ್ಚು ಹಣ ಗಳಿಸುವಂಥ ಒಂದು ಅವಕಾಶ ಮಾಡಿಕೊಡೋದೇ ನಮ್ಮ ಈ ಭೂಮಿ ಉದ್ದೇಶ ಆಗಿದೆ